ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣ ಅಮ್ಮನ ಬರ್ಡೇ ಮಾಡೋಕೆ ಬಂದಿದ್ದಾನೆ. ಹಾಗಿದ್ರೆ ಅಮ್ಮನನ್ನು ನೋಡಿದ ಕರ್ಣಂಗೆ ಅದು ತನ್ನ ಅಮ್ಮ ಅನ್ನೋದೇ ಗೊತ್ತಾಗೋಯ್ತಾ? ಏನಾಗ್ತದೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಬಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಂದ್ಕೊಳ್ತಿರೋದೇ ಒಂದು, ಆಗ್ತಿರೋದೇ ಮಗದೊಂದು. ಇಲ್ಲಿ ಅಪ್ಪ ಕರ್ಣನ ತಂದೆ ರಾಜೇಂದ್ರ ಪ್ರಸಾದ್ ತನ್ನ ಹೆಂಡತಿಯ ಅನುರಾಧ ಅವರ ಬರ್ಡೇ ಮಾಡಲಿಕ್ಕೆ ಹೋಗಿರ್ತಾರೆ. ಆದರೆ ಅಲ್ಲಿ ಕರ್ಣ ಹೋಗ್ತಾನೆ. ಕಲ್ಲ ಕರ್ಣ ಅಲ್ಲಿ ಹೋಗೋದಕ್ಕೆ ಕಾರಣ ಅರುಂಧತಿ. ಅರುಂಧತಿ ಏನೂ ಕೂಡ ನೇರವಾಗಿ ಹೇಳುವುದಿಲ್ಲ. ಅಲ್ಲಿ ವನುಜ ಮತ್ತು ಅರುಂಧತಿಯವರು ಮಾತನಾಡಬೇಕಿದ್ರೆ ಕರ್ಣಂಗೆ ಆ ಒಂದು ವಿಷಯ ಗೊತ್ತಾಗತ್ತೆ. ಅನುರಾಧ ಅಂದರೆ ಅವನ ಮೊದಲನೇ ತಾಯಿಯ ಬರ್ಡೇ ಮಾಡುವುದಕ್ಕೆ, ಸೆಲೆಬ್ರೇಟ್ ಮಾಡೋದಕ್ಕೆ ಮನೇಲಿ ಗಣಪತಿ ಹಬ್ಬ ಇದ್ರೂ ಕೂಡ ರಾಜೇಂದ್ರ ಪ್ರಸಾದ್ ಹೊರಗಡೆ ಹೋಗಿದ್ದಾರೆ ಅಂತ. ಆದರೆ ಈ ಒಂದು ವಿಷಯನ ಅರುಂಧತಿ ಹೇಳುವುದಿಲ್ಲ. ಬಟ್ ಅವ್ರಿಗೇನು ಬೇಕಾಗಿತ್ತು ಆ ಕೆಲಸ ಮಾತ್ರ ನಡೆಯತ್ತೆ. ಅಲ್ಲೇ ತಿಳ್ಕೊಬಹುದು ಅರುಂಧತಿ ಎಷ್ಟು ಕಿಲಾಡಿ ಅಂತ. Finally Karna Anuradha teacher birthday ಮಾಡ್ತಿರೋ ಜಾಗಕ್ಕೆ ಬರ್ತಾನೆ. ರಾಜೇಂದ್ರ ಪ್ರಸಾದ್ ಅವ್ರನ್ನ ನೋಡಿದ್ದೆ ಅಲ್ಲಿಂದಾನೆ ಎಳ್ಕೊಂಡು ಬರ್ತಾನೆ. ಜೊತೆಗೆ ಈ ದಿನ ಪ್ರತಿ ದಿನ ಯಾವಾಗಲೂ ಕೂಡ ಮಕ್ಳುಗಳಿಗೆ ಎಲ್ಲ ಏನೇನು ನಡೀತಿತ್ತು ಎಲ್ಲವೂ ಕೂಡ ನಡೆಯತ್ತ ಅಂತ ಹೇಳಿ ಎಲ್ಲ ರೀತಿ ತಯಾರಿನ ಕೂಡ ಮಾಡಿ ಮಕ್ಕಳಿಗೆ ಮೋಸ ಆಗದ ಹಾಗೆ ಕೂಡ ಕರ್ಣ ಅಲ್ಲಿ ನೋಡಿಕೊಂಡು ತನ್ನ ಅಪ್ಪನ ಅಲ್ಲಿಂದ ಎಳ್ಕೊಂಡು ಕಾರಲ್ಲಿ ಬರ್ತಿದ್ದಾರೆ. ನೀನು ಏನು ಮಾಡಿದೆ ಕರ್ಣ, ಅಮ್ಮನ ಬರ್ಡೇ ನಡೀತಾ ಇತ್ತು, ಈ ರೀತಿ ಮಾಡಿದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ನಿನ್ನ ತಾಯಿ ಬರ್ಡೇ ಅದು ಅಂತ ಹೇಳ್ತಿದ್ರೆ, ನನ್ನ ಅಮ್ಮನ ಬರ್ಡೇನ ಮನೇಲೆ ತುಂಬ ಚೆನ್ನಾಗಿ ಮಾಡ್ತೀವಿ ಅಲ್ವಾ, ಇದ್ಯಾವುದೋ ಹೆಂಗ್ಸ್ ಬರ್ಡೇ ಮಾಡೋದಕ್ಕೆ ಇಷ್ಟು ದೂರ ಯಾಕೆ ಬರಬೇಕು ಹಬ್ಬ ಇಟ್ಕೊಂಡು, ಇದೆಲ್ಲ ಅವಶ್ಯಕತೆ ಏನಿದೆ, ಅದಕ್ಕೆಲ್ಲ ಕೂಡ ಅವ್ರಿಗೆ ಯೋಗ್ಯತೆ ಇಲ್ಲ ಅಂತ ಹೇಳ್ತಿದ್ದಾನೆ. ಏನು ಮಾತಾಡ್ತಿದ್ಯಾ ಕರ್ಣ, ಅದು ನಿನ್ನ ಅಮ್ಮನ ಬರ್ಡೇ, ಯಾಕೆ ಈ ರೀತಿ ನಡ್ಕೋತಿದ್ಯಾ ಅಂತ ಹೇಳ್ತಿದ್ರೆ ಯಾವಮ್ಮ ಏನು, ಯಾವಮ್ಮನೂ ಇಲ್ಲ, ಏನೂ ಇಲ್ಲ, ಹೆತ್ತ ತಾಯಿ ಹೆತ್ತ ತಾಯಿ ಹೇಗಿರಬೇಕು ಅನ್ನೋದು ಅವ್ರಿಗೆ ಗೊತ್ತಿದ್ಯಾ? ಗೊತ್ತಿದ್ರೆ ಇಂಥ ಕೆಲಸ ಮಾಡಿರ್ತಿದ್ರ ಅವರು ಅಂತ ಕರ್ಣ ಕೇಳ್ತಿದ್ದಾನೆ. ಈಗ ಎಲ್ಲ ಕರ್ಕೊಂಡು ಹೋಗ್ತಿದ್ಯಾ ನನ್ನ ಅಂತ ರಾಜೇಂದ್ರ ಪ್ರಸಾದ್ ಕೇಳಿದ್ದಕ್ಕೆ, ನಾನು ಕರ್ಕೊಂಡು ಹೋಗ್ತಿರೋದು ಒಬ್ಬರು ತನ್ನ ಕುಟುಂಬ ಇಲ್ಲ ಅಂದರು, ತನ್ನವ್ರು ಇಲ್ಲ ಅಂದರು, ಬೇರೆಯವ್ರನ್ನೇ ತನ್ನವ್ರ ಥರ ಕಾಣ್ಕೊಂಡು ಅವ್ರಿಗೆ ಮನ್ಸಾರೆ ಪ್ರೀತಿ ತೋರಿಸ್ಕೊಂಡು ಜೀವನ ಮಾಡ್ತಿರೋ ಒಂದು ಒಳ್ಳೆ ಮನ್ಸಿರೋ ಅವರ ಮನೆಗೆ ಕರ್ಕೊಂಡು ಹೋಗ್ತಿದ್ದೇನೆ. ಯಾಕಂದರೆ ಇವತ್ತು ಅವರ ಬರ್ಡೇ ಇದೆ, ಅವ್ರ ಬರ್ಡೇ ಸೆಲೆಬ್ರೇಟ್ ಮಾಡೋಕೆ ಕರ್ಕೊಂಡು ಹೋಗ್ತಿದ್ದೇನೆ ಅಂತ ಹೇಳ್ತಿದ್ದಾರೆ. ಅಲ್ಲಿ ಅಮ್ಮನ ಬರ್ಡೇ ಬಿಟ್ಟು ಈ ರೀತಿ ಇನ್ಯಾರ್ದೋ ಬರ್ಡೇ ಅಂತ ಹೇಳ್ತಿದ್ರೆ ಇನ್ಯಾರ್ದೋ ಬರ್ಡೇನ? ಹಾಂ, ಅವರೇನೋ ನಿಮ್ಮ ಮೊದಲನೇ ಹೆಂಡತಿ ಥರ ಚಿಕ್ಕದ್ರಲ್ಲೇ ಮಗನ್ನ ಗಂಡನ ಕೈಲಿ ಕೊಟ್ಟು ಓಡ್ ಹೋಗಿ ತಂಪಾಡಿಗೆ ತಮ್ಮ ಜೀವನ ನೋಡ್ಕೋತಿರೋರಲ್ಲ, ಇನ್ನೊಬ್ರು ಜೀವನಕ್ಕೋಸ್ಕರ ಇನ್ನೊಬ್ರು ಚೆನ್ನಾಗಿರಲಿ ಅಂತ ಹೇಳಿ ಖುಷಿಯಿಂದ ಅವರ ಒಳ್ಳೆಯದಕ್ಕೋಸ್ಕರ ಒಳ್ಳೆಯದನ್ನು ಬಯಸ್ತಾ ಜೀವನ ಮಾಡ್ತಿರ್ತಕ್ಕಂಥವ್ರು ಅಂತ ಹೇಳಿ ಕರ್ಣ ಅನುರಾಧ ಟೀಚರ್ ಮನೆ ಕಡೆ ಬರ್ತಿದ್ದಾನೆ. ಅದರ ನಡುವೆ ಈ ಕಡೆ ಅನುರಾಧ ಟೀಚರ್ ಅಂತೂ ತನ್ನ ಗಂಡ ಮಗನ ನೋಡ್ಕೊಂಡಿದ್ದೆ. ಇವತ್ತು ನೀವಿಬ್ಬರು ನನ್ನ ಜೊತೆ ಇದ್ದಿದ್ರೆ ನನ್ನ ಬರ್ಡೇ ಎಷ್ಟು ಚೆನ್ನಾಗಿರ್ತಿತ್ತು, ಈ ದಿನ ನಾನು ನನ್ನ ಕೈಲಿ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಅಷ್ಟು ಚೆಂದ ಇರ್ತಿತ್ತು ಅಂಥದ್ದನ್ನು ಕಲ್ಪನೆ ಮಾಡ್ಕೋಬೇಕು ಅನಿಸ್ತದೆ. ಆದರೆ ಏನು ಮಾಡಲಿ, ಅದು ಯಾವುದು ಕೂಡ ನಿಜ ಆಗೋದಿಲ್ವಲ್ಲ ಅಂತ ಅನುರಾಧ ಅವರು ತುಂಬ ನೊಂದ್ಕೊಂಡು ಕ ತನ್ನ ಗಂಡ ಮಗು ಫೋಟೋ ನೋಡ್ತಿರ್ತಾರೆ. ಅಷ್ಟರಲ್ಲಿ ಸಾಹಿತ್ಯ ಮತ್ತು ಸುಪ್ರೀತ್ ಕೂಡ ಅಲ್ಲಿಗೆ ಬರ್ತಾರೆ. ಈ ಕಡೆ ಬರ್ತದಾಗೆ ಅನುರಾಧ ಟೀಚರ್ ಹ್ಯಾಪಿ ಬರ್ಡೇ ಅಂತ ಹೇಳ್ತಿದ್ರೆ ಬರ್ತದಾಗೆ ಹಾಗೆ ಔಸಿಟ್ಬಿಡ್ತಾರೆ ಆ ಒಂದು ಫೋಟೋನ ಅನುರಾಧ ಟೀಚರ್. ತದನಂತರ ಈ ಕಡೆ ಏನು ಇದೆಲ್ಲ ಅಂತ ಕೇಳ್ತಿದ್ದಾರೆ, because cake ತಂದಿದ್ದಾರೆ, ಜೊತೆಗೆ ಬಲೂನ್ನ ಎಲ್ಲ ರೀತಿ ರೆಡಿ ಮಾಡು ಸುಪ್ರೀತ್ ಅಂತ ಹೇಳ್ತಿದ್ದಾರೆ. ಏನದಲ್ಲ ಸಾಹಿತ್ಯ, ನನಗಿದು ಯಾವುದು ಕೂಡ ಇಷ್ಟ ಇಲ್ಲ ಅಂದಾಗ ಅದೇನೆಲ್ಲ ಮೇಡಮ್ ಇವತ್ತು ನಿಮ್ಮ ಬರ್ಡೇ ನಡೀತದೆ, ನಾವೆಲ್ಲ ಸೇರಿಕೊಂಡು ನೀವು ಬರ್ಡೇ ಮಾಡ್ತಿದ್ದೀವಿ ಅಂತ ಹೇಳಿದಾಗ ಹೇಳ್ತಿದ್ದೇನಲ್ವ, ನನಗೆ ಇದನ್ನು ಯಾವುದು ಆಚರಿಸ್ಕೊಳ್ಳೋಕೆ ಮನಸ್ಸಿಲ್ಲ, ಕುಟುಂಬನೇ ಇಲ್ಲ ಅಂದಮೇಲೆ ಏನು ಅರ್ಥ ಇದೆ ಇದಕ್ಕೆಲ್ಲ ಅಂತ ಹೇಳ್ತಿದ್ದಾರೆ. ಏನೋ ಬದುಕೊಂಡು ಜೀವನ ಮಾಡ್ತಾ ಹೋಗ್ತದೇನೆ ಅಷ್ಟೇ ಅಂತ ಹೇಳ್ತಿದ್ರೆ ಏನು ಮೇಡಮ್ ಇದು ಯಾವುದು ಕೂಡ ನಮ್ಮ ಕೆಲಸ ಅಲ್ಲ, ಬೇರೆಯವರು ಹೇಳಿದ್ದಾರೆ, ನಾವು ಅದನ್ನು ಮಾಡ್ತಿದ್ವಿ ಅಷ್ಟೇ ಅಂತ ಹೇಳಿದಾಗ ಯಾರದು ಅಂತ ಹೇಳ್ತಿದ್ರೆ ನಿಮಗೆ ಸ್ವಲ್ಪತ್ರಲ್ಲಿ ಗೊತ್ತಾಗುತ್ತೆ ಮೇಡಮ್, ಏನೂ ಕೂಡ ಯೋಚನೆ ಮಾಡಬೇಡಿ, ಬರ್ತಾರೆ ಅವರೇ ಬಂದು ನಿಮಗೆ ಸರ್ಪ್ರೈಸ್ ಕೊಡ್ತಾರೆ, ಅವ್ರು ಹೇಳ್ದಾಗ ಮಾಡ್ತಿದ್ದೀವಿ ಅಷ್ಟೇ ಅಂತ ಹೇಳಿ ಸುಪ್ರೀತ್ ಮತ್ತೆ ಸಾಹಿತ್ಯ ಇಬ್ಬರು ಕೂಡ ಸೇರಿಕೊಂಡು ಬಲೂನ್ಸ್ನೆಲ್ಲ ಡೆಕೋರೇಟ್ ಮಾಡ್ತಾ ಇದ್ದಾರೆ. ಈ ಕಡೆ ಏನಮ್ಮ ಮಾಡ್ತಾ ಇದೆಯಾ ಹೇಳಿದೆ ಅಲ್ವಾ, ಇದು ಯಾವುದು ಬೇಡ ಅಂತ ಅಂದಾಗ ಯಾಕೆ ಮೇಡಮ್ ಹೇಳ್ತಿದ್ರ, ನೀವು ನನ್ನ ಕುಟುಂಬ ಅಂತಾನೆ ಅಂದ್ಕೊಂಡಿದ್ದೀನಿ ಮೇಡಮ್ ಅಂತ ಹೇಳ್ತಿದ್ದಾಳೆ ಸಾಹಿತ್ಯ. ಖಂಡಿತ ಅಮ್ಮ, ನೀನು ಇರೋದ್ರಿಂದಾನೇ ನನಗೆ ಎಷ್ಟು ನೆಮ್ಮದಿ ಆಗಿದ್ದೀನಿ ಅಂತ ಹೇಳ್ಬೋದು, ಇಲ್ಲ ಅಂದರೆ ಖಂಡಿತ ನಾನು ಇಷ್ಟು ಕೂಡ ಖುಷಿಯಾಗಿರೋಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಂತ ಹೇಳ್ತಿದ್ದಾರೆ. ಅಂದಮೇಲೆ ನೀವು ಸೈಲೆಂಟ್ ಆಗಿರಬೇಕು, ನಾವು ನಿಮ್ಮ ಬರ್ಡೇ ಆಚರಿಸ್ತಾ ಇದ್ದೀವಿ ಅಂತ ಹೇಳ್ತಿದ್ದಾಳೆ. ಅತ್ತ ಕಡೆ ಈ ಕಡೆ ತಾನು ಮತ್ತು ಕರ್ಣ ಫೋಟೋ ಹೊಡ್ಕೊಂಡಿದ್ದನ್ನು ನೋಡಿಕೊಂಡು ಸಿಂಚು ಫುಲ್ ಝೂಮ್ ಹಾಕಿ ನೋಡ್ತಾ ಖುಷಿಯಿಂದ ತಾನು ಹಾಗೆ ಕಳೆದೋಗ್ತಾ ಇದ್ರೆ ಅಲ್ಲಿಗೆ ವನಜ ಬರ್ತಾರೆ. ಏನು ಮಾಡ್ತಿದ್ಯಾ ಸಿಂಚು ಅಂತದಾಗೆ ಫೋಟೋ ಹೊಸ್ಕೊಂಡೆ ನಾನು ಎಲ್ಲ ಕೂಡ ನೋಡಿದೆ ಸಿಂಚು, ಕರ್ಣನ ಫೋಟೋನ ನೋಡ್ತಾ ಇದ್ದೆ ಅಲ್ವಾ, ನೀವಿಬ್ರು ತುಂಬ ಗುಡ್ ಪೀರ್ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ಮಾಮ ಅಂದಾಗ ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಸಿಂಚು, ನೀನು ಕರ್ಣನ ಎಷ್ಟು ಇಷ್ಟಪಡ್ತಿದ್ಯಾ ಅಂತ ಅಂದಾಗ ಹಾಗೇನು ಏನಿಲ್ಲಮ್ಮ ಅಂತ ಹೇಳ್ತಿದ್ದಾಳೆ. ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ನೀನು ಕರ್ಣ ಚಿಕ್ಕದ್ರಿಂದ ಒಟ್ಟಿಗೆ ಬೆಳೆದವರು, ನಿಜ ಹೇಳಬೇಕು ಅಂದರೆ ನಿನ್ನಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ಕರ್ಣನ ಯಾರಿಂದ ಸಾಧ್ಯ, ನೀವಿಬ್ರು ತುಂಬ ಒಳ್ಳೆ ಪೇರ್, ನೀವಿಬ್ರು ಮದುವೆ ಆಗೋದು ನನಗೂ ಕೂಡ ಇಷ್ಟನೇ. ನೋಡಮ್ಮ, ನಾನು ಯಾವತ್ತೂ ಕೂಡ ಮಗಳನ್ನ ದೊಡ್ಡೋರಾದ್ಮೇಲೆ ಫ್ರೆಂಡ್ಸ್ ಥರ ನೋಡ್ಕೋಬೇಕು ಅಂತ ಥಾಟ್ ಇಟ್ಕೊಂಡಿರೋಳು. ನೀನು ಲವ್ ಮಾಡ್ತಿದ್ಯಾ, ನಂಗೆ ತುಂಬ ಚೆನ್ನಾಗಿ ಗೊತ್ತು, ಲವ್ ಮಾಡ್ತಿರ್ಬೇಕಿದ್ರೆ ಆ ಲವ್ನ ಹೇಳ್ಕೊಳ್ದೆ ಮುಂದೆ ದೂಡಬಾರ್ದು, ಯಾಕಂದರೆ ಯಾರಾದರೂ ಒಬ್ಬರು ಮುಂದೆ ಬಂದು ಆ ಒಂದು ವಿಷಯನ ಹೇಳ್ಕೊಂಬಿಡ್ಬೇಕು. ಅದಕ್ಕೆ ಹೇಳ್ತಿದ್ದೀನಿ, ಕರ್ಣ ಹೇಳ್ಕೊತಾನೋ ಬಿಡ್ತಾನೋ, ಆದರೆ ನೀನಂತೂ ನಿನ್ನ ಪ್ರೀತಿ ವಿಷಯನ ಹೇಳ್ಕೊ ಅಂದಾಗ ಕರ್ಣ ಒಪ್ಕೋತಾನಮ್ಮ ಅಂತ ಹೇಳಿದಾಗ ಖಂಡಿತ ಸಂಜು ಒಪ್ಕೊಂಡೇ ಒಪ್ಕೋತಾನೆ, ಒಪ್ಕೊಳ್ದೆ ಏನು ನಿನ್ಕಂಡ್ರೆ ಅವನಿಗೂ ಕೂಡ ತುಂಬ ಇಷ್ಟ ಇರತ್ತೆ. ನೀನೇ ಒಂದು ಹೆಜ್ಜೆ ಮುಂದೆ ಹೋಗಿ ಪ್ರಪೋಸ್ ಮಾಡಿಬಿಡು, ತಡ ಆದಷ್ಟು ಕೂಡ ಆಮೇಲೆ ನಮ್ಮ ಕೈಲಿರೋದು ಕೈ ತಪ್ಪಿ ಹೋಗುತ್ತೆ, ಆಮೇಲೆ ತುಂಬ ನೋವಾಗುತ್ತೆ ಅಂತ ವನಜ್ ಅವ್ರು ಹೇಳ್ತಾರೆ. ನೀನು ಪ್ರಪೋಸ್ ಮಾಡು, ಆಮೇಲೆ ಎಲ್ಲವನ್ನ ಕೂಡ ನಾನು ನೋಡ್ಕೋತೀನಿ, ನಾನು ನಿನ್ನಮ್ಮ, ನಾನು ಕರ್ಣನಂತೆ, ನನಗೆ ಗೊತ್ತಿಲ್ವಾ ನೀವಿಬ್ರು ಎಷ್ಟು ಚಂದ ಇರ್ತೀರಾ, ಎಷ್ಟು ಚೆನ್ನಾಗಿದ್ರಿ, ಎಂಥ ಗುಡ್ ಪೇರ್, ಇಬ್ಬರು ಮನಸ್ಸಲ್ಲೂ ಏನಿದೆ ಅಂತ ಅಂತ ಹೇಳ್ತಿದ್ರೆ ಈ ಕಡೆ ಸಂಜು ಕೂಡ ಸರಿ ಆಯಿತು ಮಾಮ್ ಅಂತ ಹೇಳಿ ತನ್ನ ಪ್ರೀತಿನ ಹೇಳ್ಕೊಳ್ಳೋಕೆ ಮುಂದಾಗೋಕೆ ಸಿದ್ಧವಾಗ್ತಿದ್ರೆ, ಅತ್ತ ಕಡೆ ಕರ್ಣ ತನ್ನ ತಂದೆನ ಅನುರಾಧ ಟೀಚರ್ ಮನೆ ಕರ್ಕೊಂಡು ಬರ್ತಾರೆ. ಇದು ಅನುರಾಧ ಟೀಚರ್ ಸಾಹಿತ್ಯ ಅವರ ಟೀಚರ್ ಮನೆ. ಅವರು ನಿಮ್ಮ ಹೆಂಡತಿ ಥರ ಅಲ್ಲ, ಅವ್ರು ತುಂಬಾ ಒಳ್ಳೆಯವರು. ನಿಮ್ಮ ಹೆಂಡತಿ ಬರ್ಡೇ ಮಾಡೋಕೆ ಬಂದಿದ್ರಿ ನೀವು, ಬಟ್ ಅವರು ಡಿಸರ್ವ್ ಅಲ್ಲ, ಬಟ್ ಇವ್ರು ತುಂಬಾ ಡಿಸರ್ವ್ ಆಗಿದ್ದಾರೆ, ಬನ್ನಿ ಬರ್ಡೇ ಸೆಲೆಬ್ರೇಟ್ ಮಾಡಿ ಮನೆಗೆ ಹೋಗೋಣ ಅಂದಾಗ, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಬರುವುದಿಲ್ಲ, ನೀನು ಬೇಕಿದ್ರೆ ಹೋಗ್ಬೋದು ಅಂದಾಗ, ಯಾಕೆ ಇವ್ರು ತುಂಬ ಡಿಸರ್ವ್ ಇದ್ದಾರೆ ಬರ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ, ಅವ್ರಿಗೂ ಇವ್ರಿಗೂ ಹೋಲಿಕೆ ಮಾಡಬೇಡಿ, ಅವರೇ ಬೇರೆ ಇವರೇ ಬೇರೆ ಅಂತ ಹೇಳ್ತಿದ್ದಾನೆ ಕರ್ಣ. ಸರಿ ಆಯಿತು ಬಿಡಿ, ಕಾರಲ್ಲೇ ಕೂತ್ಕೊಳ್ಳಿ, ಅದನ್ನು ಬಿಟ್ಟು ಮತ್ತೆ ಇನ್ಯಾವುದೋ ದಾರಿ ಹೊಡ್ಕೊಂಡು ನಿಮ್ಮ ಹೆಂಡತಿ ಬರ್ಡೇ ಮಾಡೋಕೆ ಹೋಗ್ಬಿಡಿ, ನಿಮ್ಮನ್ನು ನಂಬಿ ಹೋಗ್ತಿದ್ದೀನಿ ಅಂತ ಕರ್ಣ ಬರ್ತಿದ್ದಾನೆ. ಇದೆಲ್ಲ ಯಾಕೆ ಅಂತ ಸಾಹಿತ್ಯನ ಅನುರಾಧ ಟೀಚರ್ ಕೇಳ್ತಿದ್ರೆ ಅಷ್ಟರಲ್ಲಿ ಕರ್ಣ ಎಂಟ್ರಿ ಕೊಟ್ಟಿದ್ದೆ. ಈ ಕಡೆ ಮ್ಯಾಡಮ್ ಅನುರಾಧ ಟೀಚರ್ ಅಂತ ಕರೀತಿದ್ದಾಗ ಈ ಕಡೆ ಕರ್ಣನ ನೋಡಿ ಕರ್ಣ ಅಂತ ಹೇಳಿ ಇಲ್ಲಿಗೆ ತುಂಬ ಖುಷಿ ಆಗ್ತದೆ ಅನುರಾಧ ಟೀಚರ್ಗೆ. ನೋಡಿದ್ರ ಮ್ಯಾಮ್, ಇವರೇ ಸ್ಪೆಷಲ್ ಗೆಸ್ಟ್, ಇವರೇ ನಿಮ್ಮ ಬರ್ಡೇ ಮಾಡೋಕೆ ಹೇಳಿದ್ದು ಅಂದ ತಕ್ಷಣ ತನ್ನ ಮಗ ನನ್ನ ಬರ್ಡೇ ಮಾಡೋಕೆ ಹೇಳಿದ್ನ, ಹಾಗಿದ್ರೆ ನನ್ನ ಮಗಗೆ ನಾನು ಅಮ್ಮ ಅಂತ ಗೊತ್ತಾಗೋಯ್ತಾ ಅಂತ ಖುಷಿ ಪಡ್ತಿದ್ದಾರೆ. ತಮ್ಮ ಚಿಕ್ಕದ್ರಲ್ಲಿ ತಮ್ಮ ಮಗ ಓಡ್ ಬರ್ತದದ್ದು, ತಾನು ತನ್ನ ಗಂಡ ಮಗು ಇದ್ದಿದ್ದಂಥ ಬದುಕು ಎಲ್ಲವೂ ಕೂಡ ಅವ್ರಿಗೆ ನೆನಪಾಗ್ತದೆ. ಕೈ ಹಿಡಿದು ಕರೀತಿದ್ದಾರೆ, ಕರ್ಣ ಕೂಡ ಬಂದು ಅಪ್ಕೋತಾರೆ. ಅವ್ರ ಒಂದು ಅಪ್ಕೆ ಕರ್ಣಂಗೂ ಒಂಥರ ಅನ್ನಿಸ್ತದೆ. ಈ ಕಡೆ ಮಗ ತನ್ನ ನಂಬ್ಕೊಂಡಿದ್ದು ಬರ್ಡೇ ಮಾಡೋಕೆ ಬಂದಿರುವುದು ಎಲ್ಲವೂ ಕೂಡ ಅನುರಾಧ ಟೀಚರ್ಗೆ ತುಂಬಾ ಖುಷಿ ಕೊಡ್ತದೆ. ಅತ್ತ ಕಡೆ ರಾಜೇಂದ್ರ ಅವ್ರಿಗೆ ಅರುಂಧತಿ ಕಾಲ್ ಮಾಡ್ತಾರೆ, ಕರ್ಣ ಬಂದಿದ್ದ ಅಂದಿದ್ದಾಗೆ ಹೌದು ಬಂದಿದ್ದ, ಬರ್ಡೇನೂ ಕೂಡ ಮಾಡೋಕೆ ಬಿಡಲಿಲ್ಲ, ಎತ್ತ ಮಗನೇ ಈ ರೀತಿ ನಡ್ಕೋತಾನೆ ಅಂದರೆ ಇಲ್ಲೆಲ್ಲೋ ಅನುರಾಧ ಟೀಚರ್ ಬರ್ಡೇಗೆ ಅಂತ ಬಂದಿದ್ದಾನೆ, ನಾನಂತೂ ಹೋಗಿಲ್ಲ, ಅವನು ಹೋಗಿದ್ದಾನೆ ಅಂದಾಗ ಅವನು ಅವ್ರು ಬೇರೆ ಯಾರೂ ಅಲ್ಲ, ನಮ್ಮ ಕರ್ಣಂಗೆ ರಕ್ತ ಕೊಟ್ರಲ್ವ ಅವರೇ ಅವರು ಅಂದ ತಕ್ಷಣ ಹೌದಾ, ಅಯ್ಯೋ ನನಗೆ ಗೊತ್ತೇ ಆಗಲಿಲ್ವಲ್ಲ, ಒಂದು thanks ಆರು ಹೇಳಬೇಕಿತ್ತು, ಅಯ್ಯೋ ನಾನು ತಪ್ಪು ಮಾಡಿಬಿಟ್ಟೆ ಹೋಗದೆ, ಇವಾಗಲೇ ಹೋಗ್ತೀನಿ ಅಂತ ಹೊರಟು ಬರ್ತಿದ್ದಾರೆ. ಆದರೆ ಅತ್ತ ಕಡೆ ಕರ್ಣ ನಿನಗೆ ನಾನಮ್ಮ ಅಂತ ಗೊತ್ತಾಯ್ತಾ ಅಂತ ಹೇಳಬೇಕು. ಅಷ್ಟರಲ್ಲಿ ಕರ್ಣ ಮೇಡಮ್ ನೀವು ನನ್ನ ರಕ್ತ ಕೊಟ್ಟು ಬ ಖಂಡಿತ ನನ್ಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ, ನೀವು ತುಂಬ ನೊಂದ್ಕೊಂಡು ಸಾಹಿತ್ಯಗೆ ಬರ್ಡೇ ಮಾಡ್ಕೊಳ್ಳಲ್ಲ, ನನ್ನೋರು ಯಾರೂ ಇಲ್ಲ ಅಂತ ಹೇಳ್ತಿದ್ರಂತ, ನಿಮ್ಮವ್ರು ಯಾರೂ ಇಲ್ವಾ, ನಾವೆಲ್ಲ ಇದ್ದೀವಿ ಮೇಡಮ್, ಅದಕ್ಕೋಸ್ಕರನೇ ಬರ್ಡೇ ಮಾಡೋಕೆ ಬಂದಿದ್ದೀನಿ, ನೀವು ಯಾವತ್ತೂ ಖುಷಿಯಾಗಿರಬೇಕು, ನೀವು ಯಾವತ್ತೂ ಅನಾಥ ಪ್ರಜ್ಞೆ ನಿಮಗೆ ಕಾಡಬಾರ್ದು ಅಂತ ಹೇಳ್ತಿದ್ರೆ ತಕ್ಷಣ ಗೊತ್ತಾಗ್ಬಿಡತ್ತೆ ಈ ಕಡೆ ಅಮ್ಮಂಗೆ, ಹಾಗಿದ್ರೆ ನನ್ನ ಮಗ ನನ್ನನ್ನು ಕಂಡು ಹಿಡಿಲಿಲ್ವಾ, ನನ್ನ ಮಗ ನನ್ನ ಗುರ್ತು ಹಿಡಿಲಿಲ್ವಾ ಅಂತ ಹೇಳ್ತಿದ್ದಾರೆ. ಫೈನಲಿ ಎಲ್ಲರೂ ಕೂಡ ಸೇರ್ ಸೇರಿಕೊಂಡು ಇಲ್ಲಿ ಅನುರಾಧ ಟೀಚರ್ ಬರ್ಡೇ ಮಾಡ್ತಿದ್ರೆ ಅತ್ತ ಕಡೆ ರಾಜೇಂದ್ರ ಅವರು ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಬರ್ಡೇ ಆಗೋದ್ರ ಜೊತೆಗೆ ಇಲ್ಲಿ ರಾಜೇಂದ್ರ ಮತ್ತು ಅನುರಾಧ ಟೀಚರ್ ಮುಖಾಮುಖಿ ಆಗುತ್ತೆ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕರ್ಣಗೂ ಕೂಡ ಗೊತ್ತಾಗ್ಬಿಡುತ್ತಾ ಅಮ್ಮ ಇವರೇ ಅಂತ. ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.